ಹಾಯ್ ಫ್ರೆಂಡ್ಸ್, July 23, 2024ರ ಪ್ರಚಲಿತ ಘಟನೆಗಳು. ಜುಲೈ 23ರಂದು ರಾಷ್ಟ್ರೀಯ ಪ್ರಸಾರ ದಿನವಾಗಿ ಆಚರಣೆ ಮಾಡಲಾಗುತ್ತೆ. ನ್ಯಾಷನಲ್ ಬ್ರಾಡ್ಕಾಸ್ಟಿಂಗ್ ಡೇ ಆಗಿ ಯಾವಾಗಿಂದ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತಂದರೆ, 1927 ಜುಲೈ 23ರಿಂದ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೇಡಿಯೋ ಪ್ರಸಾರ ಮುಂಬೈಯಲ್ಲಿ ಆರಂಭವಾಯಿತು. ನಂತರ 1936ರಲ್ಲಿ ಭಾರತ ಸರ್ಕಾರವು ಇದನ್ನು ಆಲ್ ಇಂಡಿಯಾ ರೇಡಿಯೋ AIR ಎಂದು ಹೆಸರಿಸಲಾಯಿತು. ಈ AIR all India ರೇಡಿಯೋಗೆ 1956ರಿಂದ ಆಕಾಶವಾಣಿ ಎಂದು ಕರೀತಾ ಇದ್ದಾರೆ. AIR ಅಂದರೆ ಆಲ್ ಇಂಡಿಯಾ ರೇಡಿಯೋ. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದರೆ ನವದೆಹಲಿಯಲ್ಲಿದೆ. ಇದರ ಮೋಟೋ ಯಾವುದು ಅಂತಂದರೆ ಬಹುಜನ ಹಿತಾಯಿ ಬಹುಜನ ಸುಖಾಯಿ ಇದರ ಮೋಟೋವಾಗಿದೆ. ನೆಕ್ಸ್ಟ್, ಗಾಂಧಿ ಮಂಡೇಲಾ ಪ್ರಶಸ್ತಿ 2020. ಇದರ ಪುರಸ್ಕೃತರು ಯಾರಾಗಿದ್ದಾರೆ ಅಂದರೆ ರಿಗೋಬೆರ್ಟಾ ಮೆಂಚೋ ತುಮ್ ಅವರು ಇದರ 2020ರ ಗಾಂಧಿ ಮಂಡೇಲಾ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಪ್ರಶಸ್ತಿಯನ್ನು 2019ರಿಂದ ನೀಡ್ತಾ ಇದ್ದಾರೆ. ಯಾರು ಅಂತಂದರೆ ಗಾಂಧಿ ಮಂಡೇಲಾ ಫೌಂಡೇಶನ್ ಅವರು. ಈ ಗಾಂಧಿ ಮಂಡೇಲಾ ಫೌಂಡೇಶನ್ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತಂದರೆ ನವದೆಹಲಿಯಲ್ಲಿದೆ. ಇದನ್ನು ಮೊದಲು ನೀಡಿದ್ದು ಯಾರಿಗೆ ಅಂತಂದರೆ 2019ರಲ್ಲಿ ನೀಡಲಾಯಿತು. ಯಾರಿಗೆ ಅಂತಂದರೆ ದಲೈಲಾಮಾ, ಟಿಬೆಟಿನ ಗುರು ಆದಂತಹ ದಲೈಲಾಮಾ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ನೆಕ್ಸ್ಟ್, ಅಮೇರಿಕಾದ ಖ್ಯಾತ ಉದ್ಯಮಿಯಾದಂತಹ ಎಲಾನ್ ಮಸ್ಕ್ ಅವರು ತಮ್ಮ ಅಧೀನದಲ್ಲಿರುವಂತಹ ಸ್ಪೇಸ್ ಎಕ್ಸ್ ಹಾಗೂ ಎಕ್ಸ್, ಟ್ವಿಟರ್ನ ಹೆಸರು ಇದು, ಕೇಂದ್ರ ಕಚೇರಿಯನ್ನು ಕ್ಯಾಲಿಫೋರ್ನಿಯಾದಿಂದ ಟೆಕ್ಸಾಸ್ಗೆ ಸ್ಥಳಾಂತರ ಮಾಡಲು ನಿರ್ಧಾರ ಘೋಷಣೆ ಮಾಡಿದೆ ಅಂತೆ. ಕ್ಯಾಲಿಫೋರ್ನಿಯಾದಿಂದ ಟೆಕ್ಸಾಸ್ಗೆ ಸ್ಥಳಾಂತರ ಮಾಡಲು ಘೋಷಣೆ ಮಾಡಿತು. ನೆಕ್ಸ್ಟ್, ಯುನೆಸ್ಕೋದ ವಿಶ್ವ ಪರಂಪರಾ ಸಮಿತಿಯ 46ನೇ ಸಭೆಯು ಎಲ್ಲಿ ನಡೀತಾ ಇದೆ ಅಂದರೆ ನವದೆಹಲಿಯಲ್ಲಿ ಜುಲೈ 21ರಿಂದ 31ರವರೆಗೆ ನಡೆಯಲಿದೆ. ಈ ಸಭೆಯನ್ನು ಯಾರು ಆಯೋಜನೆ ಮಾಡ್ತಿದ್ದಾರೆ ಅಂತಂದರೆ ಯುನೆಸ್ಕೋ ಹಾಗೂ ಕೇಂದ್ರ ಸಂಸ್ಕೃತಿ ಸಚಿವಾಲಯ ಜಂಟಿಯಾಗಿ ಆಯೋಜನೆ ಮಾಡ್ತಾ ಇದೆ. ನೆಕ್ಸ್ಟ್, ಇತ್ತೀಚೆಗೆ ನೀತಿ ಆಯೋಗವು 2030ರವರೆಗೆ ದೇಶದಲ್ಲಿ ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದ ಉತ್ಪಾದನೆಯನ್ನು 500 ಬಿಲಿಯನ್ ಡಾಲರ್ಗೆ ಹೆಚ್ಚಿಸುವಂತಹ ಗುರಿಯನ್ನು ನೀತಿ ಆಯೋಗ ಹೊಂದಿದೆ. ಅವಧಿ ಎಷ್ಟು ಇದೆ ಅಂತಾರೆ 2030ರವರೆಗೆ. ಎಷ್ಟು ಅಂತಂದರೆ, ಎಷ್ಟು ಅಮೌಂಟ್ ಅಂದರೆ 500 ಬಿಲಿಯನ್ ಡಾಲರ್ಗೆ ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದ ಉತ್ಪಾದನೆಯಲ್ಲಿ. ನೆಕ್ಸ್ಟ್, ಭಾರತ ಪುರುಷ ಹಾಕಿ ತಂಡದ ಸ್ಟಾರ್ ಗೋಲ್ ಕೀಪರ್ ಆದಂತಹ PR Sreejesh ಅವರು ಹಾಕಿ ಆಟಕ್ಕೆ ವಿದಾಯವನ್ನು ಘೋಷಿಸುತ್ತಿದ್ದಾರಂತೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ ನಂತರ ವಿದಾಯ ಹೇಳಲಿದ್ದಾರೆ. ನೆಕ್ಸ್ಟ್, ಅಮೆರಿಕಾದ ಬಾಹ್ಯಾಕಾಶ ಸಂಸ್ಥೆಯಾದಂತಹ ನಾಸಾ ತನ್ನ ನೂತನ ಚಂದ್ರನ ಅಧ್ಯಯನ ಕಾರ್ಯಕ್ರಮ ವೈಪರ್ ಮಿಷನನ್ನು ಅರ್ಧಕ್ಕೆ ನಿಲ್ಲಿಸಲು ಘೋಷಣೆ ಮಾಡಿತು. ವೈಪರ್ ಲಾಂಗ್ ಫಾರ್ಮ್ ಏನಂತಂದರೆ Volatiles Investigating Polar Exploration Rover ಆಗಿದೆ. Volatiles Investigating ಪೋಲರ್ ಎಕ್ಸ್ಪ್ಲೋರೇಷನ್ ರೋವರ್ ಆಗಿದೆ. ನೆಕ್ಸ್ಟ್, ಈ ನಾಸಾದು ಲಾಂಗ್ ಫಾರ್ಮ್ ಅಂದರೆ National Aeronautics and Space Administration. ಸ್ಥಾಪನೆ ಆಗಿರೋದು 1958. ಕೇಂದ್ರ ಕಚೇರಿ ವಾಷಿಂಗ್ಟನ್ ಡಿಸಿಯಲ್ಲಿದೆ. ಇದರ ಮುಖ್ಯಸ್ಥರಾಗಿ ಬಿಲ್ ನೆಲ್ಸನ್ ಅವರು ಆಯ್ಕೆಯಾಗಿದ್ದಾರೆ. Thanks for watching, guys.